ಸಾಧುಗಳ ಪಾದಪೂಜೆ ಕೂಡ ತಿರುವಣ್ಣಾಮಲೆಯಲ್ಲಿ ಮಾಡ್ತಾ ಇರ್ತಾರೆ. ನಾವು ಕೂಡ ಆ ಪ್ರೋಗ್ರಾಮಲ್ಲಿ ಇದ್ವಿ. ಅಲ್ಲಿ ಬಂದು ಸಾಧುಗಳು ಸಂತರು ಅಂದರೆ ನಾನು ಮೊನ್ನೆ ಕೂಡ ನಿಮಗೆ ಅನ್ನದಾನದ ಬಗ್ಗೆ ತಿಳಿಸಿದೆ. ಅನ್ನದಾನ ಆದ ಮೇಲೆ ಆ ಸಾಧುಗಳ ಪಾದಪೂಜೆ ಇಲ್ಲಿ ನಡೆಯುತ್ತೆ. ಇಷ್ಟಪಟ್ಟು ಮಾಡೋರು ಮಾಡ್ಬೋದು. ಅದರಲ್ಲಿ ಈ ಪಾದಪೂಜೆ ಯಾಕೆ ಮಾಡ್ತಾರೆ ಅನ್ನೋದು ಕೂಡ ವಿಶೇಷತೆಗಳು ಇದೆ. ಈ ಸಾಧುಗಳು ಸಂತರು ತಿರುವಣ್ಣಾಮಲೈ ಈ ಬೆಟ್ಟನ 14 ಕಿಲೋಮೀಟ್ರ್ ಇರುವಂಥ ಬೆಟ್ಟನ ದಿನದಲ್ಲಿ ಒಂದು ಸಲ ಇಲ್ಲ ಕೆಲವೊಬ್ಬರು 2 ಸಲ 3 ಸಲ ತನಕ ಸುತ್ತೋರಿದ್ದಾರೆ. ದಿನಕ್ಕೆ ಒಂದು ಸಲ ಸುತ್ತಿದ್ರೆ ಎಷ್ಟೋ ಪುಣ್ಯ ಬರುತ್ತೆ ಅಂತ ಜನ ನಂಬಿದ್ದಾರೆ. ಅದರಲ್ಲೂ ಅಪರೂಪಕ್ಕೆ ತಿರುವಣ್ಣಾಮಲೈಗೆ ಹೋಗೋರು ದಿನಕ್ಕೆ ಒಂದು ಸಲ ಸುತ್ತೋದಕ್ಕೆ ಸಾಕು ಸಾಕು ಅನ್ನಿಸ್ಬಿಡುತ್ತೆ. ನಮಗೂ ಅದೇ ರೀತಿ ಅನ್ನಿಸ್ತು. ಆದರೆ ಇಲ್ಲಿರುವಂಥ ಸಾಧುಗಳು ಸಂತರು ಅಂಥ ತಿರುವಣ್ಣಾಮಲೈ ಬೆಟ್ಟ ಸುಮಾರು 14 ಕಿಲೋಮೀಟ್ರ್ ಇರುವಂಥ ಬೆಟ್ಟನ ಬರಿಗಾಲಲ್ಲಿ ದಿನಕ್ಕೆ ಒಂದು ಸಲ 2 ಸಲ ಸುತ್ತುತ್ತಲೇ ಇರ್ತಾರೆ. ಸಂಸಾರ ಅದು ಇದು ಎಲ್ಲನೂ ಬಿಟ್ಟು ದೇವರಿಗೆ ತಮ್ಮನ್ನು ತಾವು ಅರ್ಪಿಸ್ಕೊಂಡು ಬದುಕ್ತಾ ಇರ್ತಾರೆ ತಿರುವಣ್ಣಾಮಲೈ ಜಾಗದಲ್ಲಿ. ಇವರ ದಿನಚರಿ ಬಂದು ತಿರುವಣ್ಣಾಮಲೈ ಬೆಟ್ಟನ ಪ್ರದಕ್ಷಿಣೆ ಮಾಡೋದು, ಇನ್ನು ಜನಗಳು ಕೊಡುವಂಥ ಸಣ್ಣ ದುಡ್ಡಿನಲ್ಲಿ ಅವರ ಜೀವನ ನಡೆಸ್ತಾರೆ. ಎಲ್ಲಂದರಲ್ಲಿ ಇವರು ಇದ್ದುಕೊಂಡು ದೇವರ ಸೇವೆ ಮಾಡ್ತಾ ಇರ್ತಾರೆ. ಜೊತೆಗೆ ಇಡೀ ಭಾರತದಲ್ಲಿರುವಂಥ ಪುಣ್ಯಕ್ಷೇತ್ರಗಳನ್ನೆಲ್ಲ ದರ್ಶನ ಮಾಡ್ತಾ ಇರ್ತಾರೆ. ಅಷ್ಟೇ ಇವರು ಮಾಡೋದು. ಇವರ ಪಾದ ಪೂಜೆ ಮಾಡೋದ್ರಿಂದ ಅವರು ಎಲ್ಲೆಲ್ಲಿ ಸುತ್ತಿರ್ತಾರೋ ಆ ದೇವಸ್ಥಾನಗಳಲ್ಲಿರುವಂಥ ಪುಣ್ಯ ಅನ್ನೋದು ಇವ್ರಿಗೂ ಸಿಕ್ಕಿರುತ್ತೆ. ಆ ಪಾದ ಪೂಜೆ ಮಾಡೋದ್ರಿಂದ ನಮಗೆ ಆ ಪುಣ್ಯದ ಸ್ವಲ್ಪ ಭಾಗನಾದರೂ ಸಿಗಲಿ ದೇವರೇ ಅಂತ ಕೇಳಿಕೊಂಡು ಮಾಡೋದೇ ಪಾದ ಪೂಜೆ. ಇಲ್ಲಿ ಪಾದ ಪೂಜೆ ಮಾಡುವಾಗ ನಾರ್ಮಲಾಗಿ ಯಾವ ವಿಧಿವಿಧಾನ ಇರುತ್ತೋ ಅದೇ ರೀತಿ ವಿಧಿವಿಧಾನಗಳನ್ನ ಇಲ್ಲೂ ಕೂಡ ಫಾಲೋ ಮಾಡ್ತಾರೆ. ನೀರಿನಲ್ಲಿ ತೊಳೆಯೋದು, ಅರಿಶಿಣ ಕುಂಕುಮ ಹಚ್ಚಿ ದೇವರಿಗೆ ಯಾವ ರೀತಿ ಪೂಜೆಗಳನ್ನ ಮಾಡ್ತೀವೋ ಅದೇ ರೀತಿ ಇವ್ರಿಗೂ ಕೂಡ ಪೂಜೆಗಳನ್ನ ಮಾಡ್ತಾರೆ. ಎಲ್ಲ ಪುಣ್ಯಕ್ಷೇತ್ರಗಳನ್ನ ನಮ್ಮ ಕೈಲಂತೂ ಸುತ್ತೋದಕ್ಕಾಗೋದಿಲ್ಲ. ಸುತ್ತಿದವರ ಪಾದ ಪೂಜೆ ಮಾಡೋದ್ರಿಂದ ಆ ಪುಣ್ಯದ ಭಾಗ ನಮಗೆ ಸಿಗುತ್ತೆ ಅನ್ನೋದೇ ಇದರ ನಂಬಿಕೆ. ಅದರಲ್ಲೂ ಈ ಪಾದ ಪೂಜೆಯಲ್ಲಿ ಹಾಲಿನಲ್ಲಿ, ಮೊಸರಿನಲ್ಲಿ ಎಲ್ಲದರಲ್ಲೂ ಕೂಡ ಅವರ ಪಾದಗಳನ್ನ ತೊಳಿತಾರೆ. ಅದಾದ ಮೇಲೆ ಅವರಿಗೆ ದಕ್ಷಿಣೆ ಅನ್ನೋದನ್ನು ಕೊಟ್ಟು ಪಾದುಕೆಗಳನ್ನ ಕೂಡ ಅವ್ರಿಗೆ ಕೊಡ್ತಾರೆ. ನಾರ್ಮಲ್ ಆಗಿ ಹಳೆ ಕಾಲದಲ್ಲಿ ಗುರು ಶಿಷ್ಯರ ಸಂಬಂಧ ಅನ್ನೋದಿರ್ತಾ ಇತ್ತಲ್ಲ, ಅಂಥ ಸಮಯದಲ್ಲಿ ಗುರು ಪೂಜೆ ಅನ್ನೋದು ನಡೀತಾ ಇತ್ತು. ಗುರುಗಳು ನಮಗೆ ವಿದ್ಯೆಗಳನ್ನ ಹೇಳ್ಕೊಡ್ತಾರೆ. ಆ ವಿದ್ಯೆಗಳನ್ನ ಕಲ್ತಾದ್ಮೇಲೆ ಶಿಷ್ಯಂದರು ಗುರುಗಳ ಪಾದನ ತೊಳೆದು ಅವ್ರಿಗೆ ಗುರು ಕಾಣಿಕೆನ ನೀಡಿ ಪಾದುಕೆಗಳನ್ನ ನಾವಂತೂ ನೋಡಿರ್ತೀವಿ. ಈಗಲೂ ಕೂಡ ಎಷ್ಟೆಷ್ಟೋ ಮಠದ ಸ್ವಾಮೀಜಿಗಳು ಈ ಮರದ ಪಾದುಕೆಗಳನ್ನ ಹಾಕೊಂಡು ಓಡಾಡ್ತಾರೆ.
ಅವರು ಕೂಡ ಪಾದುಕೆಗಳನ್ನ ಇದೇ ರೀತಿ ಪಡ್ಕೊಂಡಿರ್ತಾರೆ. ಆದರೆ ಇಲ್ಲಿ ಬಂದು ಪಾದುಕೆಗಳು ಈಗ ಸಿಗದೇ ಇರೋದ್ರಿಂದ ನಾರ್ಮಲ್ ಆಗಿ ಬಳಸುವಂಥ ಚಪ್ಪಲಿಗಳನ್ನ ಅವರಿಗೆ ದಾನ ಆಗಿ ಕೊಡಲಾಗುತ್ತೆ. ಅದರಲ್ಲೂ ಈ ಸಿದ್ಧಾಶ್ರಮದಲ್ಲಿ ಆವಾಗವಾಗ ಜನ ಬಂದು ಈ ಥರ ಪಾದಪೂಜೆ ಮಾಡ್ತಾ ಇರ್ತಾರೆ. ಅದರಲ್ಲೂ ಸಾಧುಗಳಿಗೆ ಊಟ ಹಾಕಿ ಅವರ ಪಾದ ಪೂಜೆ ಮಾಡೋದ್ರಿಂದ ಎಷ್ಟೆಷ್ಟು ಪುಣ್ಯಗಳು ಬರುತ್ತೆ ಅಂತ ಜನ ನಂಬಿದ್ದಾರೆ. ಅವ್ರಿಗೆ ಆ ನಂಬಿಕೆಯಿಂದನೇ ಒಳ್ಳೆಯದು ಕೂಡ ಆಗಿದೆ. ಎಷ್ಟೆಷ್ಟೋ ಕಷ್ಟಗಳಿಂದ ಬಂದಿರ್ತಾರೆ, ಆ ಕಷ್ಟಗಳು ಪರಿಹಾರ ಆಗ್ಲಪ್ಪ ಅಂತ ಕೇಳಿಕೊಂಡು ಮನಸ್ಸಿನಲ್ಲಿ ಈ ಪಾದ ಪೂಜೆಗಳನ್ನ ಮಾಡ್ತಾರೆ. ಆ ಸಾಧುಗಳು ಸಂತರುಗಳು ಅವರ ಪೂಜೆನ ಸ್ವೀಕರಿಸಿ ಅವ್ರಿಗೆ ಆಶೀರ್ವಾದ ಮಾಡಿ ಹೋಗ್ತಾರೆ. ಅವರ ಆಶೀರ್ವಾದದ ಫಲ ಕೆಲವೊಬ್ಬರಿಗೆ ಒಳ್ಳೆಯದು ಆಗಿದೆ. ಆ ಒಳ್ಳೆಯದ್ರಿಂದನೇ ಇವಾಗಲೂ ಜನರಲ್ಲಿ ಈ ನಂಬಿಕೆಗಳು ಅನ್ನೋದು ಉಳ್ಕೊಳ್ತಾ ಇರೋದು. ಒಟ್ಟಿನಲ್ಲಿ ಸತೀಶ್ ಸರ್ ಅವರ ನೇತೃತ್ವದಲ್ಲಿ ಅನ್ನದಾನದ ಮಹತ್ವ, ಪಾದಪೂಜೆ, ಇನ್ನು ಗುರುಗಳು ಸಾಧು ಸಂತರನ್ನ ಯಾವ ಥರ ನೋಡ್ಕೋಬೇಕು, ಆ ಪೂಜೆಗಳನ್ನ ಮಾಡೋದ್ರಿಂದ ಫಲಗಳೇನು ಸಿಗುತ್ತೆ, ಇಂಥ ವಿಷಯಗಳು ತುಂಬ ಜನ ಗೊತ್ತಾಗ್ತಾ ಇದೆ. ಈ ವಿಷಯಗಳನ್ನ ತಿಳ್ಕೊಂಡಾದ್ಮೇಲೆ ಜನ ಅದರ ಅನುಭವಗಳನ್ನು ಪಡ್ಕೊಳ್ತಾ ಇದ್ದಾರೆ. ಅದರಿಂದ ಸಿಗ್ತಾ ಇರೋ ಮನಃಶಾಂತಿನೂ ಅದ್ರ ಬಗ್ಗೆನೂ ಹೇಳ್ಕೊಂಡಿದ್ದಾರೆ. ಇನ್ನು ಬೇರೆ ಬೇರೆ ಕಾರ್ಯಕ್ರಮಗಳು ಇದೇ ರೀತಿ ಸತೀಶ್ ಸರ್ ಅವರ ನೇತೃತ್ವದಲ್ಲಿ ನಡೀತಾನೆ ಇದೆ. ಅದರಿಂದ ಎಷ್ಟೋ ಜನಕ್ಕೆ ನೆಮ್ಮದಿ ಅನ್ನೋದು ಸಿಗ್ತಾ ಇದೆ. ಅದಕ್ಕೋಸ್ಕರನೇ ಜನ ಇಂಥದ್ರಲ್ಲೆಲ್ಲ ಪಾಲ್ಗೊಳ್ತಾ ಇರೋದು. ಇಲ್ಲಿ ಬಡವರು ಶ್ರೀಮಂತರು ಅನ್ನೋದೆಲ್ಲ ಲೆಕ್ಕ ಇಲ್ಲ, ಎಲ್ಲರೂ ಒಂದೇ. ಬಡವ ಆಗಲಿ ಶ್ರೀಮಂತ ಆಗಲಿ, ಗುರು ಪೂಜೆ, ಪಾದ ಪೂಜೆ, ಸಂತರ ಪೂಜೆ ಅಂತ ಮಾಡೋವಾಗ ಎಲ್ಲರೂ ಒಂದೇ ಅನ್ನೋದು ಇಲ್ಲಿ ಅರ್ಥ ಆಗತ್ತೆ. ತಮಗಿರೋ ಕಷ್ಟಗಳು ಕಡಿಮೆ ಆಗಲಿ, ನೋವುಗಳು ಕಡಿಮೆ ಆಗಲಿ ಅನ್ನೋ ಕಾರಣದಿಂದನೇ ಎಲ್ಲರೂ ಇಂಥ ಪೂಜೆಗಳನ್ನ ಮಾಡ್ತಾ ಇರ್ತಾರೆ. ನಮ್ಮ ಸನಾತನ ಪದ್ಧತಿನಲ್ಲಿ ಏನಾದರೂ ಒಂದು ಆಚಾರ ವಿಚಾರ ಪದ್ಧತಿಗಳನ್ನ ಮಾಡಿದ್ದಾರೆ ಅಂದರೆ ಅದಕ್ಕೊಂದು ಅರ್ಥ ಇದ್ದೇ ಇರುತ್ತೆ. ಅದಕ್ಕೋಸ್ಕರನೇ ಜನ ಈಗಲೂ ಇಂಥದ್ದನ್ನೆಲ್ಲ ಫಾಲೋ ಮಾಡ್ತಾ ಇರೋದು. ಇದರಿಂದ ಒಳ್ಳೇದಂತೂ ಆಗ್ತಾ ಇದೆ. ಆದಷ್ಟು ಇಂಥದ್ದನ್ನು ನಾವು ಫಾಲೋ ಮಾಡ್ತಾ ಇರೋಣ ಜೀವನದಲ್ಲಿ.
ಪಾದಪೂಜೆ ಮುಗಿದಾದ್ಮೇಲೆ ಸಾಧುಗಳೆಲ್ಲ ಒಟ್ಟಿಗೆ ಅಲ್ಲಿ ಬಂದಿದ್ದ ಜನರಿಗೆ ಆಶೀರ್ವಾದ ಮಾಡ್ತಾರೆ. ಎಲ್ಲರಿಗೂ ಒಳ್ಳೇದಾಗಲಿ ಅಂತ ಆರಿಸಿ ಅಲ್ಲಿಂದ ಹೋಗ್ತಾರೆ. ಅದಾದಮೇಲೆ ಗೋದಾನದ ಬಗ್ಗೆನೂ ತಿಳ್ಕೊಳ್ಳೇಬೇಕಲ್ಲ. ಗೋದಾನ ನಾವು ಯಾವುದ್ಯಾವುದೋ ರೀತಿ ದಾನಗಳನ್ನ ಮಾಡ್ತಾ ಇರ್ತೀವಿ, ಅದರಲ್ಲಿ ಗೋದಾನ ಕೂಡ ಒಂದು. ಭೂಮಿ ಮೇಲೆ ವೇಸ್ಟ್ ಪ್ರಾಡಕ್ಟ್ ಇಲ್ಲದೇ ಇರುವಂಥ ಎರಡು ವಸ್ತು ಅನ್ನೋದಾದರೆ ಒಂದು ಕಲ್ಪವೃಕ್ಷ, ಇನ್ನೊಂದು ಕಾಮಧೇನು ಅಂತ ಕರೀತಾರೆ. ಅಂಥ ಕಾಮಧೇನುನ ದಾನ ಕೊಡೋದ್ರಿಂದ, ಅದರಲ್ಲೂ ಸಾಧುಗಳಿಗೆ, ಸಂತರುಗಳಿಗೆ, ಸೇವಾಶ್ರಮಗಳಿಗೆ ದಾನ ಕೊಡೋದ್ರಿಂದ ನಾವು ಅಂದ್ಕೊಂಡಿರೋ ಕೆಲಸಗಳು ಈಡೇರುತ್ತೆ. ಅದರಲ್ಲೂ ಗೋವಿನಲ್ಲಿ 33 ಕೋಟಿ ದೇವತೆಗಳು ಕೂಡ ಇದ್ದಾರೆ ಅಂತಲೇ ಎಲ್ಲರೂ ನಂಬಿರೋದು. ಇದು ಒಂದು ನಂಬಿಕೆ ಅನ್ನೋದಕ್ಕಿಂತ ಆಚರಣೆ ಇಲ್ಲ ಸಂಪ್ರದಾಯ ಅಂದರೆ ತಪ್ಪಾಗೋದಿಲ್ಲ. ಯಾಕಂದರೆ ಇದರಿಂದನೇ ಹಿಂದೂಗಳಲ್ಲಿ ಇವತ್ತು ಗೋವು ಅಂದರೆ ಒಂದು ಪೂಜನೀಯ ಮನೋಭಾವ ಇಟ್ಕೊಂಡಿದ್ದಾರೆ. ಅದಕ್ಕೆ ಅಷ್ಟೊಂದು ವ್ಯಾಲ್ಯೂ ಕೊಡ್ತಾರೆ. ಅಮ್ಮನಿಗೆ ಯಾವ ರೀತಿ ವ್ಯಾಲ್ಯೂ ಕೊಡ್ತಾರೋ ಅದೇ ರೀತಿ ಗೋವು ಕೂಡ ಹಿಂದೂಗಳಲ್ಲಿ ವ್ಯಾಲ್ಯೂ ಅನ್ನೋದನ್ನು ಕೊಡ್ತಾರೆ. ಅಂಥ ಗೋವನ್ನ ದಾನ ಕೊಡೋದ್ರಿಂದ ನಾವು ಅಂದ್ಕೊಂಡಿರುವಂಥ ಕೆಲಸಗಳೆಲ್ಲ ಈಡೇರುತ್ತೆ ಅನ್ನೋದು ಕೂಡ ಇಲ್ಲಿರುವಂಥ ನಂಬಿಕೆ. ಜೊತೆಗೆ ಗೋದಾನ ಆದಮೇಲೆ ಗೋವಿಗೆ ಸಿಹಿ ತಿನ್ನಿಸಿ ಅದಕ್ಕೆ ಬೇಕಾಗಿರೋ ಫೆಸಿಲಿಟಿಗಳನ್ನ ಮಾಡಿಕೊಡಿ, ಪ್ಲಸ್ ಅದಕ್ಕೆ ತೊಂದರೆ ಆಗದೆ ಇರೋ ಹಾಗೆ ನೋಡ್ಕೊಳ್ಳಿ ಅಂತ ಗೋಶಾಲೆಗಳಿಗೆ ಎಷ್ಟೋ ಜನ ದಾನ ಕೊಡ್ತಾ ಇರ್ತಾರೆ. ಗೋವಿನ ದಾನ ಅನ್ನೋದು ತುಂಬ ಪ್ರಮುಖವಾದದ್ದು ಅಂತಲೇ ಇತಿಹಾಸಗಳಲ್ಲೂ ಬರೆದಿದ್ದಾರೆ, ಈಗಿರೋಂಥ ಪರಂಪರೆಗಳಲ್ಲೂ ನಂಬಿದ್ದಾರೆ. ಗೋದಾನ ಅದಕ್ಕೆ ಎಷ್ಟೆಷ್ಟೋ ಜನ ಮಾಡ್ತಾ ಇರ್ತಾರೆ. ಅದರಲ್ಲೂ ಮನೆ ಕಟ್ಟಿದಾಗ ಮೊದಲು ಮನೆ ಒಳಗೆ ಹಸು ಕರುನ ಯಾಕೆ ಕರ್ಕೊಂಬರ್ತಾರೆ ಅನ್ನೋದು ಎಲ್ಲರಿಗೂ ಗೊತ್ತಿರೋದೇ ಅಲ್ವಾ. ಅಂಥ ಗೋವನ್ನ ದಾನ ಕೊಡೋದ್ರಿಂದ ನಮಗೆ ಎಷ್ಟೆಷ್ಟೋ ಪುಣ್ಯ ಸಿಗುತ್ತೆ, ಜೊತೆಗೆ ನಾವು ಅಂದ್ಕೊಂಡಿರೋ ಕೆಲಸಗಳೆಲ್ಲ ಈಡೇರುತ್ತೆ ಅನ್ನೋದೇ ಇಲ್ಲಿನ ನಂಬಿಕೆ. ಒಟ್ಟಿನಲ್ಲಿ ಇಲ್ಲಿ ನಾವು ಸತೀಶ್ ಸರ್ ಅವರ ನೇತೃತ್ವದಲ್ಲಿ ಎಷ್ಟೆಷ್ಟೋ ವಿಷಯಗಳನ್ನ ತಿಳ್ಕೊಂಡ್ವಿ. ಜನ ಅವ್ರ ಜೊತೆ ಗುಂಪು ಗುಂಪಾಗಿ ಹೋಗ್ತಾ ಇರ್ತಾರೆ, ಜೊತೆಗೆ ಈ ವಿಷಯಗಳನ್ನ ತಿಳ್ಕೊಳ್ತಾ ಇರ್ತಾರೆ. ನೀವು ಕೂಡ ಅವ್ರ ಜೊತೆ ಈ ಜಾಗಗಳಿಗೆ ಹೋಗಿ ಅಲ್ಲಿರುವಂಥ ವಿಶೇಷತೆಗಳನ್ನ ತಿಳ್ಕೊಬೋದು. ಇನ್ನು ಬೇರೆ ಬೇರೆ ಸ್ಥಳಗಳಿಗೆ ಅವರು ಕರ್ಕೊಂಡು ಹೋಗ್ತಾ ಇರ್ತಾರೆ. ಜನರಿಗೆ ಅಲ್ಲಿನ ಜಾಗದ ಪರಿಚಯ ಪ್ಲಸ್ ಅಲ್ಲಿರುವಂಥ ವಿಶೇಷತೆಗಳನ್ನ ಪರಿಚಯ ಮಾಡಿಕೊಡ್ತಾ ಇರ್ತಾರೆ. ಇದರಿಂದ ನಮ್ಮ ಜನಕ್ಕೆ ಎಷ್ಟೆಷ್ಟೋ ವಿಷಯಗಳು ತಿಳಿದಂಗೆ ಆಗ್ತಾ ಇದೆ. ಇಂಥ ವಿಷಯಗಳನ್ನ ನೀವು ತಿಳ್ಕೊಳ್ತಾ ಇರಿ, ಅಂಥ ಜಾಗಗಳಿಗೆ ವಿಸಿಟ್ ಮಾಡ್ತಾ ಇರಿ. ನನಗೂ ಕೂಡ ಚಾನ್ಸ್ ಸಿಕ್ಕಿದಾಗೆಲ್ಲ ಇಂಥ ಜಾಗಗಳ ಪರಿಚಯ, ಇಂಥ ವಿಶೇಷತೆಗಳನ್ನ ಪರಿಚಯ ನಿಮಗೆ ಮಾಡಿಕೊಡ್ತಾ ಇರ್ತೀನಿ. ಸನಾತನತೆ ಅಂದ್ರೇನು, ಅವುಗಳಿಂದ ನಮಗಿರುವಂಥ ಅನುಕೂಲಗಳೇನು, ಅವುಗಳನ್ನ ಫಾಲೋ ಮಾಡೋದ್ರಿಂದ ನಮ್ಮ ಜೀವನ ಯಾವ ಥರ ಬದಲಾಗುತ್ತೆ ಅನ್ನೋ ವಿಷಯಗಳನ್ನ ನಾವು ತಿಳ್ಕೊಳ್ತಾ ಇರೋಣ. ಇನ್ನು ಒಂದು 4 ಜನಕ್ಕೆ ತಿಳಿಸ್ತಾ ಇರೋಣ. ಇನ್ನು ಇದೇ ರೀತಿ ಎಷ್ಟೆಷ್ಟೋ ವಿಷಯಗಳು ನಮ್ಮ ಸುತ್ತಮುತ್ತ ನಡೀತಾ ಇರುತ್ತೆ. ಅಂಥ ವಿಷಯಗಳನ್ನ ನಾನು ನಿಮಗೆ ತಿಳಿಸ್ಕೊಡೋವಂಥ ಕೆಲಸ ಮಾಡ್ತಾ ಇರ್ತೀನಿ. Thank you, ಮತ್ತೆ ಸಿಗ್ತೀನಿ. Good bye.